ಅಯ್ಯೋ ಅವಳನ್ನ ಕರ್ಕೊಂಡೇ ಬಂದ್ಬಿಡಿದೋಡದೆ ನಮ್ಗೆಲ್ಲಾರ್ಗು ಒಂದ್ ದೊಡ್ಡ ಕರ್ಮ ಅಜ್ಜಿ ಫಸ್ಟ್ ಅವ್ಳ ಕಪಾಲಕ್ ಒಂದ್ ಎರಡ್ ಬಿಗಿದು ಮನೆಯಿಂದ ಆಚೆ ಕಳಿಸಿ ಮತ್ತೆ ಯಾವ ಮುಖ ಹೊತ್ಕೊಂಡ್ ಬಂದಿದ್ಯಾ ಇಲ್ಲಿಗೆ ಇದೇನ್ ಸಂಸಾರ ಮನೆ ಅಂದ್ಕೊಂಡಿದೀಯಾ ಇಲ್ಲ ಸುಡ್ಗಾಡು ಅನ್ಕೊಂಡಿದ್ಯಾ ಆದ್ರೆ ಮನಸ್ಸುಗಳನ್ನ ಸುಡ್ಗಾಡು ಮಾಡ್ಕೊಂಡು ಪ್ರೇತಾತ್ಮಗಳನ್ನ ಪ್ರೇತಾತ್ಮಗಳನ್ನ ಮನೆ ಬಿಟ್ಟು ಓಡಿಸಿದ್ರೆ ಸುಡುಗಾಡು ಮನೆ ಆಗತ್ತ ಮಾತಾಡು ಅಂದ್ರೆ ಕಾಡು ನಾಡನ್ನ ಒಂದ್ ಮಾಡ್ ಈ ಮಾನ ಬಿಟ್ಟೋಳ್ನ ನಮ್ ಮನೆಗ್ ಯಾಕೆ ಅರ್ಕೊಂಡ್ ಅಂಜುನಾ ನೀನ್ ಮಾತಾಡ್ತಿರೋದು ಭೂಮಿ ಬಗ್ಗೆ ಅಲ್ಲ ಮಿಸ್ಟರ್ ಅಜಿತ್ ಬಗ್ಗೆ ಅನ್ನ ನೆನ್ಪಿರ್ಲಿ ಆಹಾ ದೊಡ್ಡ ಸತಿ ಸಾವಿತ್ರಿ ಅವಳು ಇವಳು ಪರ ಮಾತಾಡ್ತಿದ್ಯಾ ಅಲ್ವೋ ಇಡೀ ಮನೆ ಮನೆತನ ತಲೆ ತಕ್ಷ ಮಾಡಿದಳೆ ಇವಳು ಪ್ರತ್ಯಕ್ಷವ್ ಕಂಡ್ರು ಪ್ರಮಾಣಿಸಿ ನೋಡ್ಬೇಕಪ್ಪ ಅಂಗೈ ಹುಣ್ಣಿಗೆ ಕನ್ನಡಿ ಬೇಕೇನೋ ಕಂದ ಪೊರೆ ತುಂಬಿರೋ ಕಣ್ಣುಗಳಿಗೆ ಅಂಗೈಯಲ್ಲಿರೋ ಹುಣ್ಣು ಒಂದೇ ಮರದಲ್ಲಿ ಬಿಟ್ಟಿರೋ ಹಣ್ಣು ಒಂದೇ ಅನ್ಸುತ್ತೆ ಅತ ಹಣಕ್ಕೋಸ್ಕರ ಬಂದಿರೋಳನ್ನ ಗುಣವಂತ ಅನ್ಕೋಬಾರದು ಗಂಡ ದುಡಿಯೋ ಪ್ರತಿ ರೂಪಾಯಿ ಮೇಲೂ ಹೆಂಡತಿಗೆ ಹಾಕಿರುತ್ತ ಜಿ ಹಾಗಿದ್ದು ನನ್ನ ಸಂಬಳ ಎಷ್ಟು ಬರುತ್ತೆ ಅಂತ ಕೇಳದೆ ಬೀದಿಲಿ ಟೀ ಮಾಡ್ಕೊಂಡು ಬದುಕ್ತಾ ಇರ್ಲಿಲ್ಲ ಇವಳು ಯಾಕಂದ್ರೆ ಇಂಥ ಇನ್ಕಮ್ ಎಲ್ಲ ಇದ್ಯಲ್ಲಪ್ಪ ಪಾರ್ಟ್ ಟೈಮ್ ಅಲ್ಲಿ ಸಾವಿರಾರು ರೂಪಾಯಿ ದುಡಿಯೋಳಿಯೋಳು ನಿನ್ ಜೇಬಲ್ಲಿ ಪುಟಾಣಿ ಪರ್ಸ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತಲ್ಲ ಅವಳು ಇನ್ನೊಂದು ಮಾತು ನನ್ನ ಹೆಂಡತಿ ಬಗ್ಗೆ ಮಾತಾಡಿದ್ರೆ ನಾನು ಏನ್ ಮಾಡ್ತೀನೋ ನನಗೆ ಗೊತ್ತಿಲ್ಲ ಅವಳು ಹೇಳೋದ್ರಲ್ಲಿ ತಪ್ಪನಿದೆ ಹೇಳ್ತಿರೋದ್ರೆ ತಪ್ಪೇ ಅಪ್ಪ ನನ್ನ ಹೆಂಡತಿ ಬಗ್ಗೆ ಯಾರೇ ಚೀಪಾಗಿ ಮಾತಾಡಿದ್ರು ನಾನು ಸುಮ್ಮನಿರಲ್ಲ ಅದು ಅಂಜನ ಆದ್ರೂ ಸರಿ ಜನ್ಮ ಕೊಟ್ಟವ್ರೆ ಆದ್ರೂ ಸರಿ ನಿನ್ನ ಪ್ರೀತಿಗೆ ಹೆಂಡತಿ ಮೇಲೆ ನೀನ್ ಇಟ್ಟಿರೋ ನಂಬಿಕೆಗೆ ನಮ್ಗೆಲ್ಲ ಸಂತೋಷನೇ ಆದ್ರೆ ಅವ್ಳ ಮೇಲೆ ಯಾಕೆಷ್ಟು ನಂಬಿಕೆ ನಿಂಗೆ ಅಂತೀನಿ ಎರಡು ತಿಂಗಳಿಂದ ಒಂದೇ ರೂಮ್ ಅಲ್ಲಿ ಇಬ್ರು ವಾಸ ಮಾಡ್ತಿದಿ ಮತ್ತೆ ಇವಳೇನು ಅಂತ ನನಗಿಂತ ಚೆನ್ನಾಗಿ ಇನ್ಯಾರಿಗೂ ಅರ್ಥ ಮಾಡ್ಕೊಳ್ಳೋಕ್ ಸಾಧ್ಯನೇ ಇಲ್ಲ ಯಾವ ಕಾರಣಕ್ಕೆ ಇವಳು ಅಲ್ಲಿಗೆ ಹೋಗಿದ್ಲು ಅದ್ ಹೇಗ್ ಅಲ್ಲಿ ಟ್ರಾಪ್ ಆದ್ಲು ಆದ್ರೆ ಇವಳು ಆತರ ಕೆಲಸ ಮಾಡೋಳಲ್ಲ ಅಂತ ನಾನ್ ಪ್ರಮಾಣ ಮಾಡಿ